ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಗ್ರಾಮ ಪಂಚಾಯತಿ ಸದಸ್ಯರು ನಾಗರಾಜು, BC Nagaraj ಅವರು ಆಗಮಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೊಡ್ತೇವೆ.
1908ರಲ್ಲಿ ಮಹಿಳೆಯರು ನ್ಯೂಯಾರ್ಕ್ನಲ್ಲಿ ಅವರು ಮಾಡುತ್ತಿರುವ ಕೆಲಸದಲ್ಲಿ ಹೆಚ್ಚು ಆಗುತ್ತಿರುವ ಶೋಷಣೆಗಳು ಮತ್ತು ದೌರ್ಜನ್ಯ ವಿರುದ್ಧ 1500 ಜನ ಮಹಿಳೆಯರು ಬೀದಿಗಿಳಿದು ತಮ್ಮ ಹೋರಾಟ ಮಾಡಿದರು. ಇದರಿಂದ 1910ರಲ್ಲಿ ಸೋಷಿಯಲಿಸ್ಟ್ ಪಾರ್ಟಿ ಮಹಿಳೆಯರನ್ನು ಗೌರವಿಸಲು ಮಹಿಳಾ ದಿನಾಚರಣೆ ಘೋಷಿಸಿತು ಮತ್ತು 1910ರಲ್ಲಿ ಅದು ಜಾಗತಿಕವಾಯಿತು. ಇದರ ಪರಿಣಾಮವಾಗಿ ಸಮಾಜವಾದಿ ಇಂಟರ್ನ್ಯಾಷನಲ್ ಹೊಂದಿರುವ ಮಹಿಳೆಯರ ಮತದಾನದ ಹಕ್ಕುಗಳನ್ನು ಪ್ರತಿಪಾದಿಸಲು 1911ರಲ್ಲಿ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಇದರಲ್ಲಿ 1 ದಶಲಕ್ಷ ಹೆಣ್ಣು ಮಹಿಳೆಯರು ಭಾಗವಹಿಸಿದರು. ನಂತರ 20ನೇ ಶತಮಾನದ ಬಹುಪಾಲು ಮಹಿಳೆಯರು ಸಾಮಾಜಿಕ ನ್ಯಾಯಕ್ಕಾಗಿ ಈ ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಾ ಬಂದರು. ನಂತರ ವಿಶ್ವಸಂಸ್ಥೆಯು ಮಾರ್ಚ್ 8ರಂದು ಮಹಿಳಾ ದಿನಾಚರಣೆಯನ್ನು ಅಂಗೀಕರಿಸಿತು. ಮಹಿಳೆಯರ ಹಕ್ಕು ಜಾತಿ, ವರ್ಗ, ಜನಾಂಗ, ಧರ್ಮ, ಲಿಂಗ ಮತ್ತು ಲೈಂಗಿಕ ಗುರುತು ಅಥವಾ ಅಂಗವೈಕಲ್ಯ. ಈ ಮಹಿಳಾ ದಿನಾಚರಣೆಯು ತಮ್ಮ ಸುರಕ್ಷತೆಗಾಗಿ ಭಯದಿಂದ ಮೆರವಣಿಗೆ ಮಾಡಲು ಸಾಧ್ಯವಾಗದ ದೇಶಗಳಲ್ಲಿ ವಾಸಿಸುವ ನಮ್ಮ ಸಹೋದರಿಯರೊಂದಿಗೆ ಇದು ಒಗ್ಗಟ್ಟಿನ ಪ್ರದರ್ಶನವಾಗಿದೆ. 2. ನಿರ್ದಿಷ್ಟ ಕಾನೂನುಗಳನ್ನು ಹೊಂದಿಲ್ಲ. ಜಾಗತಿಕವಾಗಿ 30% ಮಹಿಳೆಯರು ತಮ್ಮ ಜೀವಿತಾವಧಿಯಲ್ಲಿ ಲೈಂಗಿಕ ಅಥವಾ ದೈಹಿಕ ಹಿಂಸೆಯನ್ನು ಅನುಭವಿಸುತ್ತಿದ್ದಾರೆ.
ಅವ್ರು ನಿಂತ್ಕೊಂಡು ಅವ್ರ ಜೀವನ ಮಾಡುವಂತ ಒಂದು ರೂಪಿಸುವಂತ ಒಂದು ಶಕ್ತಿನ ತಂದೆ ತಾಯಿ ತುಂಬಬೇಕು ಅಂತ ಹೇಳ್ಕೊಳ್ತಾ, ತುಂಬಾ ಮಾತಾಡೋದಿರುತ್ತೆ. ನಾನು ಮಾತಾಡ ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೊತೆಗೆ ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಶಾಲಾ ಶಿಕ್ಷಕರಿಗೆ ಮತ್ತು ಸ್ಥಳೀಯ NGOಗಳ ಮಹಿಳೆಯರಿಗೆ ಏನು ಕ್ರೀಡೆ ಆಡಿಸಿದ್ವಿ. ಅದರಲ್ಲಿ musical chair, lemon and spoon and bucket in the ball ಅಂತ ಹೇಳ್ಬಿಟ್ಟು ಈ ಮೂರು ಕ್ರೀಡೆಯಲ್ಲಿ ಇವತ್ತು ಯಾರು ವಿಜೇತರಾಗಿದ್ದಾರೆ. ಅವ್ರಿಗೆ ನಮ್ಮ ಮಹಿಳೆ ಸದಸ್ಯರು ದಯವಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಹಿಳೆ ಸದಸ್ಯರುಗಳಿಂದ ಮತ್ತು ಅಧ್ಯಕ್ಷರ ಕಡೆಯಿಂದ ಈ ಒಂದು ಬಹುಮಾನ ವಿತರಣೆ ಆಗುತ್ತೆ. ಮತ್ತು ಬಹುಮಾನವನ್ನು ಮೊದಲನೇ ಬಹುಮಾನ ಸರ್ಟಿಫಿಕೇಟ್ ಕೊಡುವುದರ ಮುಖಾಂತರ ದಯವಿಟ್ಟು ಸರ್ಟಿಫಿಕೇಟ್ ತೋರಿಸಿ. ದಯವಿಟ್ಟು ಸರ್ಟಿಫಿಕೇಟ್ ಬಾಗಲೂರು ಗ್ರಾಮ ಪಂಚಾಯತಿ ಮತ್ತು ಈ ಒಂದು ಅದೇ ರೀತಿ ನಾಗವೇಣಿ ಪಿಳ್ಳೇಗೌಡರು ಈಗ ಲೆಮನ್ ಅಂಡ್ the spoon ವಿತರಣೆ ಮಾಡಬೇಕು. ಮತ್ತು ಎರಡನೇ ಬಹುಮಾನ ಯಶೋಧ ಮೇಡಮ್ ಅವರು. ಮತ್ತು ದಯವಿಟ್ಟು ನಗುನಗ ಫೋಟೋ ನೋಡಿ ಸರ್ಟಿಫಿಕೇಟ್. ಮತ್ತು ಮೂರನೇ ಬಹುಮಾನ ಸುತೇಜ ಅವರು ಮುಂದೆ ಬಂದು.
ಕೆಲಸಕ್ಕೆ ಎಂಟರ್ ಆಗಿದ್ದು ಪೊಲೀಸ್ ಕಮಿಷನರ್ ಕಚೇರಿಗೆ. ಅಲ್ಲಿ ನಾವು ಮಾತ್ರ ಒಂದು 6 ಜನ ಹುಡುಗಿಯರು, ಯಾಕಂದ್ರೆ ಆಗ ಮಹಿಳಾ ಪೊಲೀಸ್ ತುಂಬಾ ಕಡಿಮೆ ಇದ್ರು. ಸೊ ಇವ್ರೇನ್ ಸೋಷಿಯಲ್ ವರ್ಕ್ ಮಾಡಿ, ನಮ್ಗೆ ಆಗ ಇನ್ನೂ ಮದುವೆ ಆಗಿಲ್ಲ, ಏನು ಇವ್ರೇನ್ ಸೋಷಿಯಲ್ ವರ್ಕ್ ಮಾಡ್ತಾರೆ, ಇವ್ರೇನ್ ಕೌನ್ಸಿಲಿಂಗ್ ಮಾಡ್ತಾರೆ. ಸೊ ನಮ್ಮನ್ನ ನೋಡೋ ಒಂದು ರೀತಿ ಬೇರೆ ತರ ಇತ್ತು, ಏನೋ ಒಂದು ಟೈಮ್ ಪಾಸಿಗೆ ಇಲ್ಲಿ ಬರ್ತಾ ಇದ್ದಾರೆ. ಯಾಕಂದ್ರೆ ಅವಾಗ ಸಮಾಜ ಸೇವೆಗೆ ಅಂತ ಒಂದು ಗೌರವನೇ ಇರ್ಲಿಲ್ಲ. ಏನೋ ಒಂದು ಟೈಮ್ ಪಾಸಿಗೆ ಬರ್ತಾ ಇದ್ದಾರೆ, ಇವರು ಮನೆಯಲ್ಲಿ ಸಾಕಷ್ಟು ಇರ್ಬೇಕು, ಅದಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾ ಒಂಥರ ನಮ್ಮ ಹಿಂದಿಂದ ಒಂದು ಕಮೆಂಟ್ ಮಾಡ್ತಾ ಇದ್ರು. ಕೇಳಿಸ್ಕೊತಾ ಇದ್ವಿ, ಇಗ್ನೋರ್ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ ಇತ್ತು, ನಾವು ಸಮಾಜ ಸೇವೆ ಮಾಡ್ಬೇಕು ಅನ್ನೋದು. ಆದ್ರೆ ಪ್ರತಿ ಒಂದು ನಾವು IPS officer ಜೊತೆನೆ ಕೆಲಸ ಮಾಡಿದ್ದು, ಆದ್ರೆ ಇಂದಿನವರೆಗೂ ಇವತ್ತಿನವರೆಗೂ ನಮಗೆ ಅವರಿಂದ ಸಿಕ್ಕಿರುವ ಸಹಕಾರ ತುಂಬಾನೇ ಇದೆ. ಅದಕ್ಕೋಸ್ಕರ ನಮ್ಮ ಒಂದು ಸಂಸ್ಥೆ 30 ವರ್ಷದಿಂದ ಕಮಿಷನರ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದೆ. ಇದು ನನಗೆ ತುಂಬಾ ಹೆಮ್ಮೆಯಲ್ಲಿ ನಾನು ಹೇಳ್ಕೋಬಹುದು. ನಾವು ಮಹಿಳೆಯರಿಗೋಸ್ಕರ ಹಾಗೂ ಮಕ್ಕಳಿಗೋಸ್ಕರ ನಾವು ಕೆಲಸ ಮಾಡ್ತಾ ಇರೋದು. ಇನ್ನು ಮಹಿಳಾ ದೌರ್ಜನ್ಯದ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು.
ಇಷ್ಟ ಆಗ್ಲಿಲ್ಲ, ಅಲ್ಲಿ ಊಟ ಇಷ್ಟ ಆಗ್ಲಿಲ್ಲ, ನಾನು ಆರೋಗ್ಯ ತಪ್ಪಿಸ್ಕೊಂಡೆ ಅಂತ ಕೊರಗೋರೆ ಜಾಸ್ತಿ ಇದ್ದೀವಿ. ಅಂಥದ್ರಲ್ಲಿ ಇಡೀ ಭೂಮಂಡಲನೇ ಬಿಟ್ಟು ಬಾಹ್ಯಾಕಾಶದಲ್ಲಿ 9 ತಿಂಗಳು ಒಬ್ಬ ಮಹಿಳೆ ಇರ್ತಾಳೆ ಅಂದ್ರೆ ಅದಕ್ಕಿಂತ ಹೆಚ್ಚಿನ ಉದಾಹರಣೆ ಇನ್ಯಾವುದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಿಳೆ ಎಷ್ಟು ಶ್ರೇಷ್ಠ, ಎಷ್ಟು ಶಕ್ತಿಶಾಲಿ ಅಂತ ಹೇಳಲಿಕ್ಕೆ ಅಂತ ಭಾವಿಸ್ತೇನೆ. ಸೊ ಶಿಕ್ಷಣ ಯಾಕೆ ಬೇಕು ಅಂತ ಹೇಳಿದ್ರೆ ಶಿಕ್ಷಣ ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ನಿಮ್ಮ ಶಾಲೆಯಲ್ಲಿ, ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಕ್ಕಳನ್ನ ಶಾಲೆಯಿಂದ ತಪ್ಪಿಸ್ಬೇಡಿ. ನಾನು ಕಳೆದ ಗ್ರಾಮ ಸಭೆಯಲ್ಲೂ ಕೂಡ ಮನವಿ ಮಾಡಿದ್ದೆ, ಶಾಲೆಯಿಂದ ತುಂಬಾ ಮಕ್ಕಳು ಹೊರಗಡೆ ಉಳಿತಾ ಇದ್ದಾರೆ, ಅವ್ರನ್ನ ದಯಮಾಡಿ ಶಾಲೆಗೆ ಕಳಿಸಿ. ಅದು ಕಾರ್ಯಕ್ರಮ ಬರೀ ಶಾಲೆ ಟೀಚರ್ಸ್ ಅಲ್ಲ ಕೆಲಸ, ನಿಮ್ಮೆಲ್ಲರ ಜವಾಬ್ದಾರಿ. ಯಾರೆಲ್ಲ ಊರೊಳಗಡೆ ಇದ್ದಾರೆ, ಯಾರೆಲ್ಲ ನಾಗರಿಕರಿದ್ದಾರೆ. ಎಲ್ಲರ ಜವಾಬ್ದಾರಿ ಒಂದು ಮಗುವನ್ನ, ಹೆಣ್ಣಿರ್ಲಿ ಗಂಡಿರ್ಲಿ, ಎಲ್ಲರೂ ಶಿಕ್ಷಣ ಕೊಡಬೇಕು. ನಾವು ದೇಶ.
ನಾನು ಒಂದೇ ಒಂದು ವಿನಂತಿಸ್ಕೊಳ್ಳೋದೇನಂದ್ರೆ, ಎಲ್ಲಾರ ಮನೆಯಲ್ಲೂ ಗಂಡಂದಿರು ಅಲ್ಲಿ ಕಳ್ಸಲ್ಲ ಇಲ್ಲಿ ಕಳ್ಸಲ್ಲ ಅಂತ ಇದ್ ಮಾಡ್ತಾರೆ. ಆದ್ರೆ ಆ ಥರ ಏನು ಇಲ್ದಿರ ನಾವು ಮುಂದೆ ಬರ್ತೀರಿ ಮಹಿಳೆಯರು ಅಂತ ಎಲ್ಲಾರು ಬರ್ಬೇಕಾಗಿ ಕೇಳ್ಕೊಂತೀನಿ. ಇದನ್ನ ಬಾಗ್ಲೂರ್ ಪಂಚಾಯತಿನ ನಾವು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಮ್ಮ ಒಕ್ಕೂಟಕ್ಕೆ ಒಂದು ಇದ್ ಬೇಕಾಗಿದೆ, ಕೊಠಡಿ ಬೇಕಾಗಿದೆ. ಅದನ್ನು ಮಾಡ್ಕೊಡ್ಬೇಕಾಗಿ ಕೆಂಪೇಗೌಡರಲ್ಲಿ ವಿನಂತಿಸ್ಕೊಳ್ತೀವಿ. 3 ಬಾರಿ ನಾವು ಇದನ್ನ ಕೇಳ್ಕೊಂಡಿದೀವಿ. ಆದ್ರೆ
ಈ ತಿಂಗಳು ಪೂರ್ತಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ. ಓನ್ಲಿ ಮಾರ್ಚ್ 8 ಬಂತು ಅಂತಂದೇಳಿ ಅದು ಒಂದು ದಿನಕ್ಕೆ ಮೀಸಲಾಗಿರ್ಬಾರ್ದು ಅಲ್ವಾ? ಪ್ರತಿ ದಿನ ಪ್ರತಿ ಕ್ಷಣ ಅದರಲ್ಲಿ ಜೀವಿಸಿದ್ರೆ ಮಾತ್ರನೇ ಅದು ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಮಾಡಿರೋದಕ್ಕೂ ಅದೊಂದು ಸಾರ್ಥಕತೆ ಆಗುತ್ತೆ ಅಲ್ವಾ? ಮಹಿಳೆಯರ ಮೇಲೆ ಜಾಸ್ತಿ ದೌರ್ಜನ್ಯ ಆಗುತ್ತೆ ಅಂತ ಹೇಳ್ತೀವಿ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ದೌರ್ಜನ್ಯ ಅನ್ನೋದು? ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಮನೆಯಿಂದನೇ ಸ್ಟಾರ್ಟ್ ಆಗೋದು. ಅದು ಮನೆಯಿಂದ ಅಂದ್ರೆ ತಾಯಿಯ ಗರ್ಭದಲ್ಲಿರುವ.
ಕಾಲೋನಿಯವರಿಗೆ ಸುಮಾ ಮತ್ತು ರೂಪಾ ಅನ್ನೋರಿಗೆ 12,500 ರೂಪಾಯಿ NLRF ಕಡೆಯಿಂದ ಡ್ರೈವಿಂಗ್ ಲೈಸೆನ್ಸ್ 12,500 ಉಚಿತವಾಗಿ ನೀಡಿ ನಮ್ಮ ಗ್ರಾಮ ಪಂಚಾಯತಿಗೆ ಅವ್ರನ್ನ ನಮ್ಮ ಗ್ರಾಮ ಪಂಚಾಯತಿ ಕಸದ ವಿಲೇವಾರಿ ಘಟಕ ಡ್ರೈವರ್ಗಳ ತಗೊಬೇಕು ಅಂತೇಳಿ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. ನಾವು ಗ್ರಾಮ ಪಂಚಾಯತಿಯಿಂದ ಅವರು ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ಮೇಲೆ ನಮ್ಮ ಗ್ರಾಮ ಪಂಚಾಯತಿ ಕೂಡ ಕೆಲಸ ಕೂಡ ತಗೊಂತೀವಿ ಅಂತೇಳಿ ನಾನು ಈ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಾವು ನಮ್ಮ ಗ್ರಾಮ ಪಂಚಾಯತಿನ ಮಹಿಳೆಯರು 14 ಜನ ಸದಸ್ಯರಿದ್ದಾರೆ. ಇದು 50%ಕ್ಕಿಂತ 50% 1% ಜಾಸ್ತಿ ಇದ್ದಾರೆ ಮಹಿಳೆಯರು. ನಮ್ಮ ಗ್ರಾಮ ಪಂಚಾಯತಿಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಮಹಿಳೆಯರನ್ನ. ಅದೇ ರೀತಿ ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳು ಸಹ ಒಬ್ಬ ಮಹಿಳೆ ದ್ರೌಪದಿ ಮುರ್ಮು ಅವರು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ CEO ಕೂಡ ಒಬ್ಬ ಮಹಿಳೆ. ಅವರು ಇವತ್ತು ನಿಮ್ಗೆಲ್ರಿಗೂ ಇನ್ಸ್ಪಿರೇಷನ್. ಅವರು ತುಂಬಾ ಹಾರ್ಡ್ ವರ್ಕ್ ಕೆಲಸ ಮಾಡ್ತಾರೆ. ಮಹಿಳೆಯರ ಬಗ್ಗೆ ತುಂಬಾ ಗೌರವ ಇದೆ. ಮಹಿಳೆಯರು ಅಂತಂದ್ರೆ ಮನೇಲಿದ್ದಾರೆ ಅಂತಲ್ಲ, ಮಹಿಳೆಯರು ಉತ್ತಮ ಕೆಲಸ ನಿಲ್ಲಿಸ್ತಾರೆ. ಇವತ್ತು ಇಡೀ ಬೆಂಗಳೂರನ್ನೇ ನಮ್ಮ CEO madam ಅವ್ರ ಕಂಟ್ರೋಲ್ ತಗೊಂಡು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿಗೂ ಸಹ ಅವರು ಒಂದು NLR ಭವನ ಕಟ್ಟೋದಕ್ಕೆ ಮೊನ್ನೆ ಹೋಗಿ ಕೇಳ್ಕೊಂಡಾಗ 14 ಲಕ್ಷ ರೂಪಾಯಿ ಮಹಿಳೆಯರಿಗೋಸ್ಕರ ಕಟ್ಟಿ ನಮ್ಮ ಕಡೆಯಿಂದ 14 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ನಮ್ಮ ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ನಡಿಬೇಕಂದ್ರೆ ನೀವೆಲ್ಲರೂ ಕೂಡ ಒಂದು ಒಳ್ಳೆ ಕೈ ಜೋಡಿಸಿ ಸಹಾಯ ನೀಡಬೇಕು. ನಾನು ಹೆಚ್ಚಿಗೆ ಮಾತಾಡ ಎಲ್ಲರೂ ಮಾತಾಡಿದ್ದೀರಾ, ಟೈಮ್ ವೇಸ್ಟ್ ಮಾಡೋದಿಲ್ಲ. ಹಾಗಾಗಿ ನೀವೆಲ್ಲರೂ ಆಗಮಿಸಿದ್ದಕ್ಕೆ ಧನ್ಯವಾದಗಳು ಅರ್ಪಿಸ್ತೀನಿ.
ನಮ್ಮ ಒಂದು ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿ ಮತ್ತು ಯಲಹಂಕ ತಾಲೂಕಲ್ಲಿ ನಮ್ಮ ಬಾಗಲೂರು ಒಂದು ದೊಡ್ಡ ಗ್ರಾಮ. ಈ ಗ್ರಾಮದಲ್ಲಿ ಅನೇಕ ಎಲ್ಲ ಜಾತಿ ಮತಗಳಿಲ್ಲ ಮತ್ತು ಲಿಂಗ ಭೇದ ಇಲ್ದಿರ ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯತಿಲಿ, ಯಾಕಂದರೆ CO madam ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಲತಾ ಕುಮಾರಿ ಅವರ ಒಂದು ಶಕ್ತಿ, ಅವರು ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಮಹಿಳಾ ಶಕ್ತಿಯನ್ನು ಸಬ್ಬಲಿಸಬೇಕು, ಅವ್ರಿಗೆ ಮುಂದೆ ತರಬೇಕು, ಎಲ್ಲ ರೀತಿ ಅವರಿಗೆ ಮುಖ್ಯವಾಹಿನಿಗೆ ತರಬೇಕಂತ ಹೇಳ್ಬಿಟ್ಟು ಅವರ ಸುತ್ತೋಲೆ ಮುಖಾಂತರ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಅಂತಾರಾಷ್ಟ್ರೀಯ ಏನು ಮಹಿಳೆಯರ ದಿನಾಚರಣೆ ಇದೆ ಅಂಗವಾಗಿ ನಾವು ಗ್ರಾಮ ಸಭೆಯನ್ನು ಆಯೋಜಿಸಿ ಅವರ ಕುಂದುಕೊರತೆಗಳು ಮತ್ತು ಅವರ ಸಮಸ್ಯೆಗಳು, ಅವರ ದೌರ್ಜನ್ಯಗಳನ್ನು ನಾವು ಕೇಳಿ ಗ್ರಾಮ ಪಂಚಾಯತಿಯಲ್ಲಿ ಅವರ ಒಂದು ಸುಧಾರಣೆ ತರಬೇಕು. ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದರೆ ಎಲ್ಲ ಇವತ್ತು ಪ್ರಪಂಚದಲ್ಲಿರುವಂತಹ ಮಹಿಳೆಯರ ಒಂದು ದಿನಾಚರಣೆ ಅಂಗವಾಗಿ ಎಲ್ಲ ಮಹಿಳೆಯರಿಗೆ ನಾವು ನೆನಪು ಮಾಡ್ಕೊಬೇಕು. ಯಾಕಂದರೆ ಈಗ ತಾನೇ ನಾವು ನಮ್ಮ ಅಧ್ಯಕ್ಷ ಹೇಳಿದ್ರು, ದ್ರೌಪದಿ ಮುರ್ಮು ಅವರು ನಮ್ಮ ರಾಷ್ಟ್ರದ ಪ್ರಥಮ ಪ್ರಜೆ. ಮತ್ತು ಅದೇ ಥರ ಇವತ್ತು ಏನು ಕಲ್ಪನಾ ಚಾವ್ಲಾ ಆಗಿರ್ಬೋದು, ಮತ್ತು ಸುನೀತಾ ವಿಲಿಯಮ್ಸ್ ಅವರು ಆಗಿರ್ಬೋದು. ನೋಡಿ, ಇವಾಗ ಸುನೀತಾ ವಿಲಿಯಮ್ಸ್ ಅವರು ಅಂತರಿಕ್ಷದಿಂದ ಮೊನ್ನೆ ತಾನೇ ಅವರು ಬಂದಿದ್ದಾರೆ. ಅವ್ರಿಗೆ ನಾವು ನಮ್ಮ ಮಹಿಳೆಯರ ಪರವಾಗಿ ಶುಭಾಶಯಗಳು ಹೇಳ್ತಾ, ಮತ್ತು ಅನೇಕ ಕಾರ್ಯಕ್ರಮಗಳು ಏನು ಪಂಚಾಯತಿ ಯೋಜನೆಗಳಿದ್ದಾರೆ ಮತ್ತು ಹೆಚ್ಚಿನಾಗಿ ಮಹಿಳೆಯ ಮೀಸಲಾತಿ ಇದೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಸಹ, ನಮ್ಮ ಮಹಿಳೆ ಸದಸ್ಯರು ಸಹ ಅವರು ಆಕ್ಟಿವ್ ಆಗಿ ಮುಂದೆ ಬಂದು ಕೆಲಸ ಮಾಡಬೇಕು. ಅವರು ಸಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೆನ್ನೆಲುಬಾಗಿದ್ದಾರೆ. ಅದೇ ರೀತಿ ಏನು ಸ್ವಸಹಾಯ NRLM ಗ್ರೂಪ್ಗಳಿದೆ, ಶಿಕ್ಷಕರಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು ಮತ್ತು ಆಶಾ ಕಾರ್ಯಕರ್ತರು, PHCಯ ಸಿಬ್ಬಂದಿಗಳು, ಎಲ್ಲ ಮಹಿಳೆಯರು ಹೆಚ್ಚಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೇನಾದರೂ ನಾವು ಒಂದು ವಿಶೇಷ ದಿನ ಕೊಡಬೇಕಂತ ಹೇಳ್ಬಿಟ್ಟು ನಾವು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿ ಅವ್ರಿಗೆ ಉತ್ತೇಜನೆ ಏನಂದರೆ ಕ್ರೀಡೆಯಲ್ಲಿ ಭಾಳಷ್ಟು ಮಹಿಳೆಯರು ಮುಂದೆ ಇರ್ತಾರೆ, ಅವ್ರಿಗೆ ಕ್ರೀಡೆ ಮಾಡಬೇಕಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಕೆಂಪೇಗೌಡರ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಕಾರ್ಯದರ್ಶಿ ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಕ್ರೀಡೆಯನ್ನು ಆಡಿಸಿ ಇವತ್ತು ಅವ್ರಿಗೆ ಒಂದು ಬೆನ್ನು ತಟ್ಟುವಂಥ ಕೆಲಸ ನಾವು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಮಹಿಳೆಯರ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ ಮತ್ತು ಅನೇಕ ಸಹಾಯವಾಣಿಗಳೇನು ನಮ್ಮ ಗ್ರಾಮ ಪಂಚಾಯತಿಯಿಂದ ಸರ್ಕಾರದಿಂದ ಇದೆ, ಅವೆಲ್ಲ ಪಬ್ಲಿಕ್ ಪ್ಲೇಸಲ್ಲಿ ಅದನ್ನು ಹಾಕಿ ಮುಂದೆ ಅವರ ತೊಂದರೆಗಳ, ಅವರ ದೌರ್ಜನ್ಯಗಳನ್ನು ನಾವು ಸುಧಾರಣೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಈ ಥರ ಕಾರ್ಯಕ್ರಮಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಕೆಂಪೇಗೌಡರ ಮುಖಾಂತರ ನಾವು ಮಾಡ್ತೀವಿ.